ತುಂಬ ವೆದರ್ ಚೇಂಜ್ ಆಗ್ತಿದೆ, ಇಮ್ಯೂನ್ ಸಿಸ್ಟಮ್ನ ಚೆನ್ನಾಗಿಟ್ಕೋಬೇಕು ಅಂತ ಹೇಳಿ ನೆಲ್ಲಿಕಾಯಿ ರಸಮ್ ಮಾಡ್ತಾಯಿದ್ದೆ. ಇದಕ್ಕೆ ಎರಡು ನೆಲ್ಲಿಕಾಯಿ ದಾಲ್, ಅರಿಶಿಣ ಮತ್ತು ಉಪ್ಪು ಹಾಕಿ ವಿಸಲ್ ಹಾಕ್ಕೊಂಡಿದ್ದೆ. ಈ ಕಡೆ ಒಂದು 7 ಟು 8 ನೆಲ್ಲಿಕಾಯಿನ ತೊಗೊಂಡು ಚೆನ್ನಾಗಿ ವಾಶ್ ಮಾಡಿ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿಕೊಂಡು, ಅದ್ರ ಜೊತೆಗೆ ಟೂ ಟೊಮ್ಯಾಟೋಸ್ನ ಕೂಡ ಆ್ಯಡ್ ಮಾಡಿಕೊಂಡು, ಒಂದು ಮಿಕ್ಸರ್ ಜಾರ್ಗೆ ಹಾಫ್ ಸ್ಪೂನ್ ಜೀರಿಗೆ, 1 ಸ್ಪೂನ್ ಪೆಪ್ಪರ್ನ ಹಾಕಿ ಗ್ರೈಂಡ್ ಮಾಡಿಕೊಂಡೆ. ಮೀನ್ವೈಲ್ ಈ ಕಡೆ ಬೇಳೆ ಬೆಂದಿದ್ಯಾ ಅಂತ ನೋಡಿದ್ರೆ ಬೆಂದಿರಲಿಲ್ಲ, because ಗೂಸ್ಬೆರಿಯಲ್ಲಿರೋ ಸಿಟ್ರಿಕ್ ಆ್ಯಸಿಡ್ ಬೇಳೆನ ಬೇಯಕ್ಕೆ ಬಿಟ್ಟಿಲ್ಲ. ಸೊ ಅದಕ್ಕೆ ಅದರಲ್ಲಿರೋ ನೀರು ಮತ್ತು ಗೂಸ್ಬೆರೀಸ್ನ ಸಪ್ರೇಟ್ ಮಾಡಿಕೊಂಡು ಅದೇ ನೀರನ್ನ ಹಾಕಿ ಮತ್ತೆ ಬೇಳೆನ ಬೇಯಿಸ್ಕೊಂಡಿದ್ದೆ. ಈ ಕಡೆ ಗ್ರೈಂಡ್ ಮಾಡ್ಕೊಂಡಿರೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ ನಾನು ಒಂಚೂರು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಆ ಕಡೆ ಬೇಳೆ ಕೂಡ ಬೆಂದಿತ್ತು. ಮತ್ತೆ ಮಾಡಿದ್ದು ಮಿಸ್ಟೇಕ್ ಏನಂದರೆ, ನೀರು ತೆಗೆದುಬಿಟ್ಟು ನಾನು ಮಿಕ್ಸ್ ಮಾಡಬೇಕಿತ್ತು, ಬಟ್ ಅದ್ರ ಜೊತೆ ಮಾಡಿದ್ದೆ. ಸ್ವಲ್ಪ ಬೇಳೆ ಹಾಗೆ ಇತ್ತು, ಬಟ್ it's okay, ಅದು ಚೆನ್ನಾಗೇ ಆಗಿತ್ತು. ದಾಲ್ನ ತೆಗೆದ್ಬಿಟ್ಟು ಅದೇ ಕುಕ್ಕರ್ಗೆ ನೀರು, curry leaves and red chillies ಹಾಕಿದ್ದೀನಿ. ಬೇಕಾದರೆ ಗ್ರೀನ್ ಚಿಲ್ಲೀಸ್ ಕೂಡ ಹಾಕೋಬೋದು. ಅರಿಶಿನ ನಾನು ಆಪ್ಷನಲ್, ಬೇಕಿದ್ರೆ ಹಾಕ್ಬೋದು. ಈ ಟೈಮಲ್ಲಿ ಚೆನ್ನಾಗಿ ನೀರನ್ನ ಕುದಿಸ್ಬೇಕು, because gooseberries ಹಾಕಿದ್ಮೇಲೆ ಕುದಿಸಿದ್ರೆ ಅದರಲ್ಲಿರೋ ವೈಟಮಿನ್ ಕಡಿಮೆ ಆಗಿಬಿಡುತ್ತೆ. ಸೊ ಇದಕ್ಕೆ ದಾಲು ಮತ್ತು ಗೂಸ್ಬೆರೀಸ್ನ ಹಾಕಿ ಸ್ವಲ್ಪ ಕುದಿ ಬಂದಮೇಲೆ ಆಫ್ ಮಾಡಿದ್ರೆ ರಸ ರೆಡಿ ಆಗಿಬಿಡುತ್ತೆ.